Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಆ ಎರಡನೇ ಪ್ರೋಮೋದಲ್ಲಿ ಮಲ್ಲಮ್ಮ ಇನ್ ಟ್ರಬಲ್ ಅಂತಾನೆ ಹೇಳ್ಬೋದು. ಸೊ ಮಲ್ಲಮ್ಮ ಅವ್ರು ಏನ್ ಮಾಡಿದ್ದಾರೆ ಅಂತ ಈ ಪ್ರೋಮೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಏನಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂದ್ರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಡಿರೋಣ ಅಂತ ಹೇಳ್ತಾ ಬನ್ನಿ. ಇವಾಗ ಮಲ್ಲಮ್ಮ ಯಾಕೆ ಟ್ರಬಲ್ ಇದ್ದಾರೆ ಅಂತ ನೋಡ್ಕೊಂಬರೋಣ.
ಮನೆ ಪಡೆಯುವ ದಿನಸಿ ಸಾಮಗ್ರಿಗಳ ನಿರ್ಧಾರ ಒಂಟಿಗಳದ್ದೇ ಆಗಿರುತ್ತದೆ.
ಓ, ಗ್ರಾಸರಿ ಟಾಸ್ಕ್.
ನೆಲದ ಮೇಲೆ ಗುರುತು ಹಾಕಲಾಗಿದೆ, ಅಲ್ಲಿ ನಿಲ್ಲಿ.
I ಮಲ್ಲಮ್ಮನ್ ಕ್ಯೂಟ್ನೆಸ್ ನೋಡ್ರೆ,
ಗುರುತಿನ ಮೇಲೆ ನಿಲ್ಲಿ ಮಲ್ಲಮ್ಮ. ಮಲ್ಲಮ್ಮ,
ಪಾಪ ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಮೂವತ್ತೈದು ಸೆಕೆಂಡ್ ಇರೋದು ಮಲ್ಲಮ್ಮ.
ರೊಟ್ಟಿ ರೊಟ್ಟಿ ಪಕ್ಕ ರೊಟ್ಟಿ.
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡತಕ್ಕದ್ದು.
ಅಯ್ಯೋ,
ಅಲ್ಲಿ ಇಟ್ಟೇ ಇಲ್ಲ.
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಗೊತ್ತಾಗ್ತಾ ಇಲ್ಲ ಪಾಪ ಅವ್ರಿಗೆ.
ಓಕೆ,
ಪಾಪ. ಅಂದ್ರೆ ಈಗ ನೋಡಿ, ನಾವು ಅವಾಗ ನಿನ್ನೆ ಸುದೀಪ್ ಸರ್ ಪಾಪ ಹೇಳಿದ್ರು, ಬಿಗ್ ಬಾಸ್ ನಿಮ್ ಕತೆ ಇನ್ಮೇಲೆ ಮುಗೀತು ಅಂತಾನೆ ಹೇಳಿದ್ರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಅದೇ ರೀತಿ ಪಾಪ ಮಲ್ಲಮ್ಮ ಅವ್ರಿಗೆ ಎಲಿಮಿನೇಷನ್ ಅಂದ್ರೆ ಅಂತ ಗೊತ್ತಿಲ್ಲ, ನಾಮಿನೇಷನ್ ಅಂದ್ರೆ ಏನಂತ ಗೊತ್ತಿಲ್ಲ. ಸೊ ಇದ್ರದ್ದೆಲ್ಲ ಈ ಮಧ್ಯದಲ್ಲಿ ತಗೊಳಾಕೊಂಡು ಪಾಪ ಮಲ್ಲಮ್ಮ ಅವ್ರು ಒದ್ದಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು ಇಲ್ಲಿ.
ಇಲ್ಲಿ ಆ್ಯಕ್ಚುಲಿ ಏನಾಯ್ತಪ್ಪ ಅಂತಂದರೆ, ಸೊ ಒಂದು ಗ್ರಾಸರಿ ಟಾಸ್ಕ್ನ ಕೊಟ್ಟಾಗ ಸೊ ಅವರು ಮಲ್ಲಮ್ಮನ ಯಾಕೆ ಕಳ್ಸಿದ್ರು ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ.
ಎಸ್, ಹೌದು ಹೌದು.
ಮೇ ಬಿ ಬಿಗ್ ಬಾಸ್ ಸೂಚನೆನಾ, ಇಲ್ಲ ಅಂತಂದರೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಬೆಳಗ್ಗೆ ಪ್ರೋಮೋದಲ್ಲಿ ಆ್ಯಕ್ಚುಲಿ ಬಿಟ್ಟಿರೋದೇನಂತಂದರೆ ಮೂರು ಜನ ಆಟೋಮೆಟಿಕಲಿ ಒಂದು ಪೋಡಿಯಂ ಮೇಲೆ ನಿಂತಿರ್ತಾರೆ, ಎಲ್ಲರೂ ಮಾತಾಡಿಕೊಂಡು ಎಲ್ಲರೂ.
ಹ್ಮ್ ಅಲ್ಲ, ಒಬ್ರನ್ನ ಯಾರಾದ್ರೂ ನೀವು ಆಚೆ ಕಳಿಸ್ಬೇಕು, ಯಾರು ನಾ ಯಾರು ಒಬ್ರನ್ನ ನಾಮಿನೇಟ್ ಮಾಡಿ ಅಂತ ಹೇಳ್ತಾರೆ ಇಲ್ಲಿ. ಸೊ ಬೆಳಿಗ್ಗೆ ಪ್ರೊಮೋದಲ್ಲಿ ನಾಮಿನೇಟ್ ಆಗಿದ್ದಾರೆ ಯಾರು ಅಂತಂದ್ರೆ ರಕ್ಷಿತಾ ಅವರೊಬ್ರು ನಾಮಿನೇಟ್ ಆದರು, ಅಂಡ್ ಮಾಲು ಅವರು ಒಬ್ರು ಆಗಿದ್ರು. ಅಂಡ್ ಅದ್ರ ಜೊತೆಗೆ ಇವರು ಸ್ಪಂದನ ಸೋಮಣ್ಣ ಅವರು ಕೂಡ ಮೂರು ಜನ ಲೈಕ್ ಟಿವಿ ಮುಂದೆ ನಿಂತ್ಕೊಂಡಿರ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆ ಬಾಗಿಲು ತೆಗಿತಾರೆ. ಬಟ್ ಈಗ ಎರಡನೇ ಪ್ರೊಮೋದಲ್ಲಿ ಆ ಮೂರು ಜನ ಕೂಡ ಇಲ್ಲಿ ಕಾಣಿಸ್ಕೊಂತ ಇಲ್ಲ. ಇಲ್ಲಿ ಒಂದು ಕಾಣಿಸ್ಕೊಂತಾ ಇರೋದೇನಂತಂದ್ರೆ ಮಲ್ಲಮ್ಮ ಅವರು ಅಷ್ಟೇ. ಮಲ್ಲಮ್ಮ ಅವರು ಇನ್ ಟ್ರಬಲ್ ಅಂತಾನೆ ಆಗ್ಲೇ ಹೇಳ್ದಂಗೆ ಇದಕ್ಕೋಸ್ಕರನೇ maybe maybe Mallamma in trouble ಆಗಿದ್ದಾರೆ ಈಗ.
ಒಟ್ನಲ್ಲಿ ಈಗ ಇದು ಆ್ಯಕ್ಚುಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದರೆ, ಫಸ್ಟ್ ಆ್ಯಕ್ಚುಲಿ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಸುಧೀರ್ ಅವರು ಬರ್ತಾರೆ, ಸೊ ಧನುಷ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ.
ದಿನಸಿ
ಎಸ್,
ಸೊ ಆ್ಯಂಡ್ ಇನ್ನೊಬ್ಬರು
ಸಾಮಗ್ರಿಗಳ ನಿರ್ಧಾರ ಒಂಟಿಗಳದ್ದೇ
ಓಕೆ, ಸೊ ಒಂದು ಟೀಮಲ್ಲಿ ಯಾರ್ಯಾರು ಇದ್ದಾರೆ ಅಂತಂದರೆ ಇದರಲ್ಲಿ ಸುಧೀರ್ ಅವರು ಇದ್ದಾರೆ, ಮಲ್ಲಮ್ಮ.
ಒಂಟಿಗಳಾಗಿರ್ತಾರೆ ಇಲ್ಲಿ ಇದು.
ಹೌದು. ಸೊ ಸೊ ಜೊಂಟಿ ಜೊಂಟಿ ಅಂತ ಇಲ್ಲ, ಜಂಟಿ ಒಂಟಿ ಅಂತ ಏನಿಲ್ಲ ಇಲ್ಲಿ. ಆ್ಯಕ್ಚುಲಿ ನೋಡಿ, ಇವಾಗ ಧನುಷ್ ಅವ್ರು ಸಪ್ರೇಟ್ ಆಗಿದ್ದಾರೆ, ಜಾನ್ವಿ ಅವ್ರು ಸಪ್ರೇಟ್ ಆಗಿದ್ದಾರೆ.
ಹ್ಮ್
ಆ್ಯಂಡ್ ಈ ಕಡೆ ಬಂತು ಅಂತಂದರೆ ಒಂದಷ್ಟು ಜನ, ಒಂದು ಎರಡು ನಾಲ್ಕು ಐದು, ಮೇ ಬಿ ಇವರು ಏನಾಗಿದ್ರೆ ಈ ಮೂರು ಜನ ಆ್ಯಕ್ಚುಲಿ ಮೇ ಬಿ ಟಾಸ್ಕ್ ಆಡಂಗಿಲ್ಲ ಅಂತ ಬಿಗ್ ಬಾಸ್ ಅವ್ರು ಸೂಚನೆ ಮಾಡಿರ್ತಾರೆ ಅನ್ನೋ ನನ್ನ ಪ್ರಕಾರ.
ಎಸ್
ಆಗಿರುತ್ತದೆ. ನೆಲದ ಮೇಲೆ ಗುರುತು ಹಾಕಲಾಗಿದೆ,
ಆ ಗುರುತಿನ ಮೇಲೆ ನಿಂತ್ಕೊಂಡು ನೀವು ಆ್ಯಕ್ಚುಲಿ ಬಂದು ನಿಂತ್ಕೊಂಡು ಬ್ಯಾಸ್ಕೆಟ್ ತೊಗೊಳ್ಬೇಕಾಗಿರುತ್ತೆ ಟೈಮ್ ಬಜಾರ್ ಆದಾಗ.
ಎಸ್
ಅಲ್ಲಿ ನಿಲ್ಲಿ. ಗುರುತಿನ ಮೇಲೆ ನಿಲ್ಲಿ ಮಲ್ಲಮ್ಮ.
ಅಯ್ಯೋ,
ಮಲ್ಲಮ್ಮ,
ಅಯ್ಯೋ, ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಗುರುತಿನ ಮೇಲೆ ನಿಲ್ಲಿ ಮಲ್ಲಮ್ಮ, ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ.
ಎಸ್,
ನಿಮ್ಮ ಆಯ್ಕೆಯ ಇಡೀ ಬುಟ್ಟಿಯನ್ನೇ ಟೇಬಲ್ ಮೇಲೆ ಇಡ.
ಓಕೆ.
ಓಕೆ, ಸೊ ನಿಮ್ಮ ಅವರ ಆಯ್ಕೆ ಏನಿರುತ್ತೆ, ಒಂದು ಬುಟ್ಟಿನ ತೊಗೊಂಬಂದು ಟೇಬಲ್ ಮೇಲೆ ಇಡಬೇಕು.
ಅಂದರೆ ಏನೋ ತರಕಾರಿಗಳು ಬೇರೆ ಏನಾದ್ರು ಲೈಕ್ ಗ್ರಾಸರಿ ಐಟಮ್ಗಳು ಇರುತ್ತೆ.
ಹೌದು,
ಸೊ ಅದನ್ನ ನಿಮ್ಮ ಆಯ್ಕೆ ಪ್ರಕಾರ ತಂದು ಇಡಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಪಾಪ ಅವ್ರಿಗೆ.
ಲಿಟ್ರಲಿ ಪಾಪ ಮಲ್ಲಮ್ಮ ಅವರು ಪಾಪ ತುಂಬ ಕ್ಯೂಟ್, ಆ್ಯಕ್ಚುಲಿ ಕನ್ಫ್ಯೂಷನ್ ಆಗಿಬಿಟ್ಟಿದ್ದಾರೆ.
ಎಸ್, ಒದ್ದಾಡ್ತಾ ಇದ್ದಾರೆ. ಎಸ್,
ಏನಾಗುತ್ತೆ ಅಂತಂದರೆ ಕನ್ಫ್ಯೂಷನ್ ಅನ್ನೋದಕ್ಕಿಂತ ಬಿಗ್ ಬಾಸ್ ಅವರ ಒಂದು ಪದಬಳಿಕೆ ಅದು ಅವ್ರಿಗೆ ಅರ್ಥನೇ ಅರ್ಥ ಆಗದೆ ಇರ್ಬೋದು, ಮಲ್ಲಮ್ಮ ಅವ್ರ ಪದಬಳಿಕೆ ಬಿಗ್ ಬಾಸ್ಗೆ ಅರ್ಥ ಆಗದೆ ಇರ್ಬೋದು.
ಹ್ಞೂ
ಆ ಥರ ತುಂಬ ಕನ್ಫ್ಯೂಷನ್ಸ್ಗಳು ನಡೆಯುತ್ತೆ. ಬಟ್ ಎನಿವೇಸ್ ನನಗೆ ಗೊತ್ತಿಲ್ಲ, ಇದು ಇವತ್ತು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಎಸ್,
ಒಂದು ಬಂದ್ಬಿಟ್ಟು ಎಲಿಮಿನೇಷನ್ ಇರುತ್ತೆ ಅಲ್ವಾ, ಆ್ಯಂಡ್ ತುಂಬ ನನಗನ್ಸಿರೋ ಪ್ರಕಾರ ಮೇ ಬಿ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಏನೋ ಅಂತ ಅನಿಸ್ತಾ ಇದೆ.
ಪ್ರ್ಯಾಂಕ್.
ಯಾಕಂದರೆ ಬಂದಿದ್ದ ಒಂದೇ ದಿನಕ್ಕೆ ನೀವು ಆಚೆ ಕಡೆ ಕಳ್ಸೋಕೆ ಚಾನ್ಸೇ ಇಲ್ಲ. ಎಲಿಮಿನೇಷನ್ ಇನ್ the sense ಇದು ಏನಾಗ್ತದೆ ಅಂತಂದ್ರೆ ಮೂರು ಎಲ್ಲರೂ ಡಿಸ್ಕಷನ್ ಮಾಡಿ ಒಬ್ಬರನ್ನ ಆಚೆ ಹಾಕಬೇಕಾಗಿರುತ್ತೆ.
ಹ್ಮ್
ಅದರಲ್ಲಿ ಮೂರು ಜನನ ಸೆಲೆಕ್ಟ್ ಮಾಡಿ ಆಚೆ ನಿಲ್ಸಿರ್ತಾರೆ. ಸೊ ವೀಕ್ ಕಂಟೆಸ್ಟೆಂಟ್ ಅಂತ ಅವ್ರ ಪ್ರಕಾರ ಅವ್ರವ್ರಿಗೆ ಅನ್ಸಿದ್ದು ಒಂದು ಒಮ್ಮತದ ಮೇಲೆಗಡೆ ಮೂರು ಜನ ನಿಲ್ಸಿರ್ತಾರೆ.
ಹ್ಮ್
ಅವರು ಒಂದಷ್ಟು ಚಾನ್ಸ್ನ ಕೊಡ್ತಾರೆ, ಅವ್ರು ಯಾಕೆ ನಾನು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಕೊಳ್ಬೇಕು ಅಂತ.
ಹೌದು.
ಮೇ ಬಿ ತುಂಬ ಜನ ಹೇಳ್ತಾರೆ ಅದೇನಂದ್ರೆ ರಕ್ಷಿತಾ ಅವ್ರು ಆಚೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲ, ನನ್ನ ಪ್ರಕಾರ ಇದೊಂದು ಪ್ರ್ಯಾಂಕ್ ಅನ್ನೋದು ಕೂಡ ತುಂಬ ಸರಿ. ಯಾಕಂದ್ರೆ ರಕ್ಷಿತಾ ಅವರು ಚಾನ್ಸ್ ಸಿಗ್ಬೇಕು ಗುರು, ಬಂದ್ಬಿಟ್ಟಿದ್ದಾರೆ ಈಗ ಒಳಗಡೆ ಬಂದಮೇಲೆ ಒಂದು ಚಾನ್ಸ್ ನೋಡಲೇಬೇಕಲ್ವ ನಾವು.
ಎಸ್. ಹ್ಮ್
ಒಂದು ವೀಕ್ ಎರಡು ವೀಕ್ ಇದ್ರೇ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಆಟ ಏನು, ಅವ್ರು ಹೆಂಗಿರ್ತಾರೆ. ಯಾಕಂದರೆ ನಾವು ಹೇಳೋಕ್ಕಾಗಲ್ಲ, ಕೆಲವರು ಉಲ್ಟಾನೂ ಆಗ್ಬೋದು, ಹೀರೋಯಿಂದ ವಿಲನ್ ಆಗ್ಬೋದು, ವಿಲನ್ನಿಂದ ಹೀರೋ ಕೂಡ ಆಗ್ಬೋದು.
ಹ್ಮ್ ಆ್ಯಂಡ್ ಆ್ಯಕ್ಚುಲಿ ಈ ಪ್ರೋಮೋದಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಅಂತಂದರೆ, ಈಗ ಜಂಟಿಯಾಗಿರೋರು ಕೂತ್ಕೊಂಡು ನಗ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಸೊ ಇಲ್ಲಿ ನಮ್ಮ ಗಿಲ್ಲಿ ನಟ ಅವ್ರು ನಗ್ತಾ ಇದ್ದಾರೆ. ಸೊ ಈ ಕಡೆ ಒಂಟಿ ಆಗಿರೋರು ಮಾತ್ರ ಈಗ ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಮಲ್ಲಮ್ಮ ಅವರು ಒಂಟಿಯಾಗಿ ಒಳಗಡೆ ಹೋಗಿದ್ದಲ್ವ, ಹಂಗಾಗಿ ಇವರು ಮಲ್ಲಮ್ಮ ಅವರು ಸೊ ಈ ಒಂದು ತರಕಾರಿ ಎತ್ಕೊಳ್ಳೋದು, ಗ್ರಾಸರಿ ಎತ್ಕೊಳ್ಳೋದು ಮಾಡ್ತಾ ಇದ್ದಾರೆ. ಇಲ್ಲಿ ಈಗ ಮಲ್ಲಮ್ಮ ಅವರು ತಗಲಾಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ.
ಎಸ್ ಎಕ್ಸಾಕ್ಟ್ಲಿ, ಅಷ್ಟೇ. ಹ್ಞೂ
ಮನೆ ಯಾವುದೇ ದಿನಸಿ ಸಾಮಗ್ರಿಯನ್ನ ಪಡೆಯುವುದಿಲ್ಲ.
ಓ ಎಸ್
ಓಕೆ, ಸೊ ಅಂದರೆ ಆ ಒಂದು ಟೇಬಲ್ ಮೇಲೆ ಇಟ್ಟಿಲ್ಲ ಅಂತ ಬಿಗ್ ಬಾಸ್ ಅವರು ಮಲ್ಲಮ್ಮ ಅವ್ರಿಗಾಗಲಿ ಮತ್ತು ಓಲ್ಡ್ ತಂಡಕ್ಕೆ ಕಂಟೆಸ್ಟೆಂಟ್ಗೆಲ್ಲ ಒಂದು ಮನೆಗೆ ಒಂದು ಪನಿಷ್ಮೆಂಟು, ನಿಮಗೆ ಯಾವುದೇ ದಿನಸಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ದಿನಸಿ ಇದ್ದರೆ.
ಎಸ್ ಈಗ ಆಲ್ರೆಡಿ ನಿನ್ನೆ ನಾವು ಒಂದು ಟೈಟ್ಲ್ ಕೊಟ್ಟಂಗೆ ಮ್ಯಾಜಿಕ್ ಮಲ್ಲಮ್ಮ ಅಂತ ಕೊಟ್ಟಿದ್ವಿ. ಮ್ಯಾಜಿಕ್ ಮಲ್ಲಮ್ಮ ಅವರು ಮ್ಯಾಜಿಕ್ ಏನು ಮಾಡಲಿಲ್ಲ ಈ ಒಂದು ಒಂದು ಟಾಸ್ಕಲ್ಲಿ.
ಬಟ್ ಏನಪ್ಪ ಅಂತಂದರೆ ಟಾಸ್ಕ್ ಅಂತ ಹೇಳೋದಕ್ಕಿಂತ ಅವ್ರಿಗೆ ಅರ್ಥ ಅರ್ಥ ಆಗಲ್ಲ ನನ್ನ ಪ್ರಕಾರ.
ಹ್ಮ್ ಹೌದು.
ಬಟ್ ಇವಾಗ ಮನೆಯವ್ರು ಏನಾದರೂ ಆಪೋಸಿಟ್ ಆಯಿತು ಅಂತಂದರೆ ಮೇ ಬಿ ನನ್ನ ಪ್ರಕಾರ ಅದು ಅವ್ರಿಗೆ ಕೇಳಿ ಉಲ್ಟಾ ಆಗ್ಬೋದು.
ಹ್ಮ್ ಹೌದು.
ಯಾಕಂತಂದರೆ ಜನಗಳ ಸಿಂಪತಿ ಬೇಗ ಸಿಕ್ಬಿಡುತ್ತೆ.
ಅದೇ ಏನಂತಂದ್ರೆ ಹೇಳ್ತಾರೆ, ನಾವು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋ ಇದೇ ಕೊಡ್ತಾರೆ ರೀಸನು. ಸೊ ಹಂಗಾಗಿ ಇವ್ರನ್ನೇ ನಾಮಿನೇಟ್ ಮಾಡ್ತಾ ಇದ್ದೀವಿ ಈ ವಾರ ಅಂತ ಆರಾಮಾಗಿ ಎಲ್ರಿಗೂ ಸಿಗುತ್ತೆ.
ಹ್ಞೂ ಬಟ್ ನನ್ನ ಪ್ರಕಾರ ಮಾಡಬಾರ್ದು ಯಾರೇ ಆದರೂ.
ಹ್ಮ್
ಯಾಕಂತಂದರೆ ಅವರ ಒಬ್ಬರು ಈಗ ಅವ್ರ ಅಜ್ಜಿನೇ ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ತೊಗೊಳ್ಳೋಣ, ಅವ್ರ ಈ ಥರ ಬಂತು ಅಂದ್ರೆ ಗೊತ್ತಾಗಲ್ಲ ಅಂತಂದಾಗ ಆ ಒಂದು ಹಾರ್ಟ್ ತೋರಿಸ್ತಾರೆ ಗೊತ್ತಾ, ಒಂದು ಒಳ್ಳೆ ಹಾರ್ಟ್ ಇದ್ದವ್ರು ಮಾತ್ರ ಅವ್ರನ್ನ ನಾಮಿನೇಟ್ ಮಾಡಲ್ಲ.
ಗೊತ್ತಾಗಲ್ಲ. ಹೌದು. ಹ್ಮ್ ಮಾ ಏನು ರೀಸನ್ ಇಲ್ಲ ಅಂದ್ರೆ ಇದೇ ಕೊಡಲೇಬೇಕಾಗತ್ತೆ.
ಏನಾದರೂ ನಾಮಿನೇಟ್ ಮಾಡಿದ್ರು ಅಂತಂದರೆ ಹೌದು, ಮೇ ಬಿ ನನ್ನ ಪ್ರಕಾರ ಮಾಡಲ್ಲ, ಯಾವ ಮುಟ್ಟಾಳನ ಹತ್ರ ಮಾಡಲ್ಲ ಅಂತ ಅನ್ಕೊಂಡಿದ್ದೆ.
ಈಗ ಇಲ್ಲ, ಆ್ಯಕ್ಚುಲಿ ಈಗ ಬೆಳಗ್ಗೆ ನೋಡ್ರಿ ಪ್ರೋಮೋದಲ್ಲಿ, ಸೊ ಬಿಗ್ ಬಾಸ್ ಹೇಳಿದ್ರು ಈ ಮನೆಯಿಂದ ಇವತ್ತು ಆಚೆಗೆ ಯಾರನ್ನಾರು ಕಳಿಸ್ಬೇಕು ಅಂದ್ರೆ ತೀರ್ಮಾನ ಮಾಡಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಆ್ಯಕ್ಚುಲಿ ರೀಸನ್ನೇ ಇಲ್ಲ. ಸೊ ಹಂಗಾಗಿ ಏನೋ ಒಂದು ಹೊರಗಡೆ ರೀಸನ್ ತೊಗೊಂಡು ಕೊಡ್ತಾ ಇದ್ದಾರೆ ಇಲ್ಲಿ ಇವ್ರಿಗೆ ಇವ್ರಿಗೆ ಯಾಕೆ ರಶ್ಮಿಕಾ ಅವ್ರಿಗೆ.
ಸಿ
ಸೊ ಹೊರಗಡೆ ರೀಸನ್ ನೀವು ಮಾತಾಡಿಲ್ಲ ಸರಿಯಾಗಿ ಅದು ಇದು ಅಂತ ಹೇಳ್ಬಿಟ್ಟು ಕೊಟ್ಟರು, ರೀಸನ್ ಕೊಟ್ಟರು ಯಾರೋ ನಮ್ಮ ಜಾನ್ವಿ ಅವರು. ಆ್ಯಂಡ್ ಈ ಕಡೆ ಸ್ಪಂದನ ಸೋಮಣ್ಣ ಅವರು ಕೂಡ ಒಂದು ರೀಸನ್ ಕೊಟ್ಟರು. ಈಗ ನಮ್ಮ ಮಾಳು ಅವ್ರಿಗೂ ಕೂಡ ಒಂದು ರೀಸನ್ ಕೊಟ್ಟರು ಇಲ್ಲಿ.
ನನಗೆ ನನಗೆ ಶಾಕ್ ಅನಿಸಿದ್ದು ಸ್ಪಂದನ ಅವ್ರಿಗೆ ಆ್ಯಕ್ಚುಲಿ ರೀಸನ್ ಕೊಟ್ಟಿದ್ದು ನಂಗೆ ಲಿಟ್ರಲಿ ಶಾಕ್ ಅನ್ನಿಸ್ತು. ಯಾಕಂದರೆ ಅಶ್ವಿನಿ ಮ್ಯಾಮ್ ಅಶ್ವಿನಿ ಮ್ಯಾಮ್ ಅಂತ ಅಂದ್ಕೊಂಡಿದ್ದೀನಿ ಹೇಳಿದ್ದವರು, ನಿಮಗೆ ಆಚೆಗಡೆ ಹೋದ್ಮೇಲೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗುತ್ತೆ ಅಂತ ನಿಮಗೆ ಆಚೆ ಕಳಿಸ್ತೀನಿ ಅಂತ.
ಹ್ಞೂ ಎಸ್. ಹ್ಞೂ <laughs> ಇದು ಆಪರ್ಚುನಿಟಿ ಸಿಗ್ಲಿ ಅಂತ ಇಲ್ಲಿ ಬಂದಿರೋದು.
ಯಾವ ನ್ಯಾಯ ಗುರು ಅದು? ಸಿಗಲಿ ಅಂತ ಬಂದಿದ್ದಾರೆ, ಸಿ ಸಿಗುತ್ತೆ ಇಲ್ಲ ಅಂತ ಹೇಳ್ತಲ್ಲ.
ಎಸ್.
ಬಟ್ ಈ ಒಂದು ಆಪರ್ಚುನಿಟಿ ಎಲ್ರಿಗೂ ಸಿಗಲ್ಲ. ಬಿಗ್ ಬಾಸ್ ಅನ್ನೋ ವೇದಿಕೆ ಇದೆ ಗೊತ್ತಾ, ಆ್ಯಕ್ಚುಲಿ ಅದಕ್ಕೆ ಯಾರಿಗೋ ಒಬ್ಬರು ಒಂದು ಫ್ಯೂವೆಸ್ಟ್ ಆಫ್ ಫ್ಯೂವೆಸ್ಟ್ಗೆ ಸಿಗೋದು.
ಹ್ಞೂ ಹೌದು,
ಆ ಆಪರ್ಚುನಿಟಿ ಯುಟಿಲೈಸ್ ಮಾಡ್ಕೊಳ್ಬೇಕು ಅಂತ ಬಂದಿರ್ತಾರೆ. ಬಟ್ ನನಗೆಲ್ಲ ಅದೊಂದು ಸಿಲಿ ರೀಸನ್ ಅಂತ ಅನ್ನಿಸ್ತು. ಮೇ ಬಿ ವೀಕ್ ಕಂಟೆಸ್ಟೆಂಟ್ಗಳು ಅಂತಲೂ ಅಲ್ಲಿ ಯಾರನ್ನೂ ಹೇಳೋಕ್ಕಾಗಲ್ಲ. ಯಾಕಂದರೆ ನೀವು ಬಂದಿದ್ದು ಒಂದು ಎರಡು ಮೂರು ಅವರ್ಗೆ ಯಾರನ್ನೂ ಕೂಡ ಜಡ್ಜ್ ಮಾಡೋಕ್ಕಾಗಲ್ಲ. ಬೈ the Means ಅಂದರೆ ನೀವು ಲುಕ್ ನೋಡ್ಬಿಟ್ಟು ಮಣೆ ಹಾಕ್ತೀನಿ ಅಂತಂದರೆ ಅದು ಆಗಲ್ಲ.
exactly. ಆಗಲ್ಲ ಆಗಲ್ಲ.
ಅದು ಕೆಲವೊಂದು ಬಾರಿ ಉಲ್ಟಾ ಆಗುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಕೆಲವೊಂದು ಸತಿ ಈ ಸತಿ ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಸ್ಟ್ ಸೀಸನ್ ಲಾಸ್ಟ್ ಸೀಸನ್ ಥರ ಈ ಸತಿ ಯಾರೂ ಕೂಡ ದಯವಿಟ್ಟು ತಪ್ಪು ಮಾಡೋಕೆ ಹೋಗ್ಬೇಡಿ. ಎಸ್ಪೆಷಲಿ ಆ ಒಂದು ಕಮೆಂಟ್ಸ್ ಇದೆ ಗೊತ್ತಾ, ಒಬ್ಬರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ರೀಸನ್ಸ್ ಕೊಡಿ.
ಹ್ಞೂ
ನೀವು ಇಷ್ಟ ಇಲ್ವಾ, ನಂಗೆ ನೀವು ಇಷ್ಟ ಇಲ್ಲ, ನೀವು ಸ್ಟ್ರಾಂಗ್ ಕಂಟೆಂಟ್ ಅನ್ನಿಸ್ತಾ ಇದ್ರೆ ನೀವು ಆಚೆ ಈ ಒಂದು ರೀಸನ್ ನೀವು ಸ್ಟ್ರಾಂಗ್ ಕಂಟೆಂಟ್ ಅನ್ನಿಸ್ತಾ ಇದ್ರೆ ನನಗೆ ನೀವು ಕಾಂಪಿಟೇಷನ್ ಆಗ್ತೀರಾ, ಅದಕ್ಕೋಸ್ಕರ ನಾನು ನಿಮ್ಮನ್ನ ನಾಮಿನೇಟ್ ಮಾಡಿ ಆಚೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಡೈರೆಕ್ಟ್ ಮಕ್ಕಕ್ಕೆ ಕೊಡ್ದಂಗೆ ಹೇಳಬೇಕು.
ಈಗ ಈಗ ಈ ಒಂದು ರೀಸನ್ಗೋಸ್ಕರ ಇಷ್ಟ ಇಲ್ಲ ಅಂತ ಹೇಳ್ಬೇಕು ಕರೆಕ್ಟಾಗಿ. ಹೌದು, ಬಿಗ್ ಬಾಸ್ ಮನೇಲಿ ನನ್ನ ಪ್ರಕಾರ ಬಿ ಲೈಕ್ ಎ ಮಿರರ್, ಅಂದರೆ ನೀವು ಮಿರರ್ ಥರ ಇತ್ತು ಅಂತಂದರೆ ಸೊ ಪಕ್ಕ ಬಿಗ್ ಬಾಸ್ ಮನೇಲಿ ಉಳ್ಕೋಬೋದು ಅಂತ ನಮ್ಮ ಪ್ರಕಾರ ಅಂತ ಅನ್ಸುತ್ತೆ ಇಲ್ಲಿ.
ಆವಾಗ ನಮಗೆ ನಮಗೆ ಹತ್ರ ಆಗ್ತಾರೆ. ಎಕ್ಸಾಕ್ಟ್ಲಿ. ಆ್ಯಂಡ್ ಇಲ್ಲಿ ಆರ್ ಜೆ ಪ್ರ ಇವರು ಹೇಳಿದ್ರಲ್ಲಪ್ಪ ನಿನ್ನೆ ಬಂದವರು, ಆ್ಯಕ್ಚುಲಿ ಏನಂತಂದ್ರು ಅಂತಂದರೆ ಡ್ರಾಮಾ ಆಡ್ಕೊಂಡಿರ್ಬೇಕು, ಫಿಫ್ಟಿ ಪರ್ಸೆಂಟ್ ಡ್ರಾಮಾ ಆಡ್ಬೇಕು ಹಂಗೆ ಹಿಂಗೆ ಅಂತೆಲ್ಲ.
ಎಸ್, ಹ್ಞೂ ಹ್ಞೂ ಒಂದಿನ ವರ್ಕೌಟ್ ಆಗುತ್ತೆ, ಎರಡು ದಿನ ವರ್ಕೌಟ್ ಆಗುತ್ತೆ ಅಷ್ಟೇ.
ಸಿ ಡ್ರಾಮಾ ಒಂದು ವಾರ ಆಡ್ತೀರಾ, ಎರಡು ವಾರ ಆಡ್ತೀರಾ, ಒಂದಿನ ಎರಡು ದಿನ ಅಲ್ಲ ಎರಡು ವಾರನೂ ಆಡ್ತಾರೆ ಡ್ರಾಮಾನ.
ಹಾಂ,
ಎರಡು ವಾರ ಆದಮೇಲೆ ನಿಮ್ಗೆ ಅಸ್ಲಿ ಮುಖ ಆಚೆ ಬರಲೇಬೇಕು.
ಹೌದು,
ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಅಂತಂದರೆ ರಿಯಲಿಸ್ಟಿಕ್ಕು. ಸೊ ನಿಮ್ಮತನನ ನೀವು ಆಚೆಗಡೆ ತೋರಿಸಿದಾಗ ಜನಗಳು ಅದನ್ನು ಮೆಚ್ಚಿ ನಿಮಗೆ ಓಟ್ ಹಾಕ್ತಾರೆ ಗೊತ್ತಾ, ಅದೇ ನಿಮಗೆ ನಿಜವಾದ ಜಯ ತಂದ್ಕೊಡುತ್ತೆ. ಸೊ ಒಟ್ಟಿನಲ್ಲಿ ನೋಡಿದ್ರಲ್ಲ ಗೈಸ್, ಎರಡನೇ ಪ್ರೋಮೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಆ್ಯಂಡ್ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.